ನಮಸ್ಕಾರ ಸ್ನೇಹಿತರೆ, ಇದು ವಾಟೆಹೊಳೆ ಜಲಾಶಯ ಇದೆ. ವಾಟೆಹೊಳೆ ಜಲಾಶಯದಲ್ಲಿ ಹತ್ತಾರು ಸಾವಿರ ಎಕರೆಗೆ ಕುಡಿಯೋ ನೀರಾಗಲಿ ವ್ಯವಸ್ಥೆ ಆಗಿದೆ. ಆದರೆ ನಮ್ಮ ಆಲೂರು ತಾಲೂಕಿಗೆ ಈ ವಾಟೆಹೊಳೆ ಜಲಾಶಯದಿಂದ ನೀರು ಬೇಕು. ಮಾನ್ಯ ಸರ್ಕಾರ ಇದನ್ನು ಪರಿಗಣಿಸಬೇಕು. ವಾಟೆಹೊಳೆ ಇಂಜಿನಿಯರ್ಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಹೆಚ್ಚಿನ ರೀತಿಯಾಗಿ ಏನಾಗಿದೆ ಅಂದರೆ ನೋಡಿ, ಇಲ್ಲಿ ಗುಂಡಿ ಬಿದ್ದಿದೆ, ನೀರು ಮೇಲ್ಸೇತುವೆ ಇಲ್ಲ. ಮೇಲ್ಸೇತುವೆ ಬೇಕೇ ಬೇಕು. ಯಾಕೆಂದರೆ ಮುಂದೆ ಭಾರಿ ಅನಾಹುತ ಆಗೋ ಚಾನ್ಸಸ್ ಇದೆ. ಇಲ್ಲಿ ನೀರು ಬಿಡ್ತಾರೆ ನೋಡಿ, ಇಲ್ಲಿ ಡ್ಯಾಮ್ಗಳಿಂದ 4 ಕ್ರಸ್ಟ್ ಗೇಟ್ಗಳಿದೆ. 4 ಕ್ರಸ್ಟ್ ಗೇಟ್ಗಳಿಂದ ನೀರು ಇಲ್ಲಿ ಬಂದರೆ ಹತ್ತಾರು ಹಳ್ಳಿಗಳ ಏನು ರಸ್ತೆ ಸಂಪರ್ಕ ಕುಂಠಿತ ಆಗ್ತದೆ. ಹತ್ತಾರು ಸಾವಿರಾರು ಜನ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಇದ್ರ ಬಗ್ಗೆ ಸರ್ಕಾರ ಆಗಲಿ, ವಾಟೆಹೊಳೆ ಇಂಜಿನಿಯರ್ ಅವರು ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸೋ ಮೂಲಕ ಮೇಲ್ಸೇತುವೆ ಆಗಬೇಕು. ಕಳೆದ ಬಾರಿ ಇದಕ್ಕೆ ಅನುದಾನ ಬಂದಿದ್ರು ಕೂಡ ಮೇಲ್ಸೇತುವೆಗೆ ಹೆಚ್ಚಿನ ರೀತಿ ಅನುದಾನ ಬಂದಿಲ್ಲ ಅಂತ ಇಂಜಿನಿಯರ್ ಹೇಳ್ತಾರೆ. ಆದರೆ ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸರ್ಕಾರ ತಲೆ ಕೆಡಿಸ್ಕೋಬೇಕು ಅಂತ ಮನವಿ ಮಾಡ್ತೀವಿ. ನೋಡಿ, ಇವಾಗ ಗುಂಡಿ ಇದೆ, ಸೌಜನ್ಯಕ್ಕೂ ಕೂಡ ಗುಂಡಿನ ಮುಚ್ಚಿಲ್ಲ ಅಧಿಕಾರಿಗಳು. AW ಅವರೇ, ಕಣ್ಮುಚ್ಚಿ ಕುಳಿತಿದ್ದೀರಾ, ದಯಮಾಡಿ ಈ ಗುಂಡಿನ ಮುಚ್ಚಿಸ್ಬೇಕು. ಇಲ್ಲೇ ನೋಡಿ, ಇದು ಈ ಸೇತುವೆ ಕುಸಿಯೋ ಅಂತ ಹಂತದಲ್ಲಿದೆ. ಸಾರ್ವಜನಿಕರಿಗೆ ತೊಂದರೆ ಆದರೆ ನೇರವಾದ ಹೊಣೆಗಾರ ಅಧಿಕಾರಿಗಳು ಹಾಗೂ ಸರ್ಕಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಂತಿ ನಿಮ್ಮ ನವೀನ್ ಬೈರಾಪುರ. ಈ ವಾಟೆಹೊಳೆ ಜಲಾಶಯದ 3 ಕ್ರೆಸ್ಟ್ ಗೇಟ್ಗಳಿದೆ. ಮುಂದಾಗಬಹುದಾದ ಅನಾಹುತವನ್ನು ತಪ್ಪಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ಕ್ಯಾಮ್ರಾಮನ್ ಜೊತೆ ದಿಗಂತ್ ಅವರ ಜೊತೆ ನವೀನ್ ಬೈರಾಪುರ.